ವ್ಯಕ್ತಿಯೊಬ್ಬರನ್ನ ಲಾಂಗ್ನಿಂದ ತಲೆಗೆ ಹಾಕಿ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಡೆಕ್ಕೆನ್ ಆಸ್ಪತ್ರೆ ಹಿಂಭಾಗದ ಅಶ್ವಿನಿ ಬಡಾವಣೆಯಲ್ಲಿ ಗುರುವಾರ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ನಡೆದಿದೆ ಕೊಲೆಯಾದ ವ್ಯಕ್ತಿಯನ್ನ ಚಿಂತಾಮಣಿ ತಾಲೂಕು ನಾಗದೇನಹಳ್ಳಿ ಗ್ರಾಮದ ನಿವಾಸಿ ಹಾಲಿ ಅಶ್ವಿನಿ ಬಡಾವಣೆಯಲ್ಲಿ ವಾಸವಾಗಿರುವ ಟಿಪ್ಪರ್ ಮತ್ತು ಜೆಸಿಬಿ ಮಾಲೀಕ ನಲವತ್ತೆಂಟು ವರ್ಷದ ರಾಮಸ್ವಾಮಿ ಉರುಫ್ ಜೆಸಿಬಿ ರಾಮಸ್ವಾಮಿಯವರಾಗಿದ್ದಾರೆ ಗುರುವಾರ ರಾತ್ರಿ ಸಮಯದಲ್ಲಿ ಸ್ಕೂಟಿಯಲ್ಲಿ ಮನೆಗೆ ತೆರಳುತ್ತಿದ್ದ ವೇಳೆ ಯಾರೋ ಅಪರಿಚಿತ ವ್ಯಕ್ತಿಯೊಬ್ಬ ಜೆಸಿಬಿ ರಾಮಸ್ವಾಮಿ ಅವರನ್ನ ಅಡ್ಡಗಟ್ಟಿ ಲಾಂಗ್ನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿತ್ತು ಏನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಎಎಸ್ಪಿ ಇಮಾಮ್ ಸಾಬ್ ಡಿವೈಎಸ್ಪಿ ಮುರಳೀಧರ್ ಹಾಗೂ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕೊಲೆಗಾರನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ನಮಸ್ಕಾರ ನಮ್ಮ ಕಡಮನಿ ಟೌನ್ ಫುಲ್ ಸ್ಟೇಷನ್ ಅದರ ಸಮೀಪದಲ್ಲಿ ಒಂದು ಪಡರ್ ಕೇಸ್ ರೆಪೋರ್ಟ್ ಐದು ಗಂಟೆ ಹೆಚ್ಚು ಲೇಟ್ ಇಲ್ಲಿ अराउंड 9:30 ಟೈಮ್ಸ್ ಅದು ಅಶುನಿ ಲಯಕಲ್ಲಿ ಒಂದು ಬೋಡಿ ಸಿಕ್ಕಿದೆ ಅದಮೇಲೆ ಶಾರ್ಪ್ ಅಂತ ಮಚ್ಚು ಒಳಗಡೆ ಡೀಟೆಕ್ಟ್ ಮಾಡಿದರೆ ಈ ತರ ಹೇಳ್ತಾಯಿದೀನಿ ಕಾರಣ ಆ ಸೋ ಆ ನಾವು ಪತ್ತೆ ಮಾಡಿದ್ದೀವಿ ಈ ಬೋಡಿ ಒಂದು ರಾಜೇಂದ್ರಿ ರಾಮசாமி ಅವರು ಜೆಸಿ ಮೀ वगैरह ಇದೆ ಅವರತ್ರ ಜೆಸಿ ಇದೆ ಆಮೇಲೆ ಅದಕ್ಕೆ ಸಮರ್ಥರ ಸಿವಿಲ್ ವರ್ಕ್ वगैरह ಮಾಡ್ತ ಆ ಅವರು ಈಗ ಬಡಿಗೆ ಮೇಲೆ ತಗೊಂಡಿದ್ದಾರೆ ಅಶ್ವಿನಿ ಇಲ್ಲಿ ಅವತ್ತು ಸೋ ಮನೆಗೆ ಹೋಗುವ ಟೈಮಲ್ಲಿ ಅವರ ಮನೆ ಶಾರ್ಜತನಸಂತೆ ಅವರು ಟೇಕ್ ಮಾಡಿ ಕೈ ಮೇಲೆ ಕೈ ಕೂಡ ಕಟ್ ಆಗಿದೆ ಜಾಸ್ತಿ ಡಿಪ್ ಇರಿ ಇದೆ ಮತ್ತೆ ಮುಖದಲ್ಲಿ ಕೂಡ ಜಾಸ್ತಿ ಡಿಪ್ ಇರಿ ಇದೆ ಸೋ ಅವರು ಅದೇ ಸ್ಪಾಟ್ ಅಲ್ಲಿ ಡೆಡ್ ಆಗಿದೆ ಅದೇ ಪಬ್ಲಿಕ್ ಇಂದ ನಮಗೆ ಈ ತರ ಮಾಹಿತಿ ಬಂದಿದೆ ಸೋ ನಾವು क्राइम ಸಿನ್ ಗೆ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸ್ವಲ್ಪ ಡೌಟ್ ಕೂಡ ಇದೆ ನಮಗೆ ಅವ್ರದ್ದು ಯಾರ್ದೂ ಪರಿಚಯ ಇದೆ ಇವ್ರದ್ದು ಜೊತೆಗೆ ಅವರು ಈ ತರ ಇವ್ರ ಮೇಲೆ ಅಟೆಕ್ಟ್ ಮಾಡ್ಕೊಂಡಿದ್ದಾರೆ ಏನು ಖರ್ಚಿನ ಇಶ್ಯು ಇಶ್ಯು ವಿಚಾರದಲ್ಲಿ ಸೊ ಅವ್ರಿಗೂ ಕೂಡ ಈಗ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಈಗ ಕೊಲೆಗಾರರು ಕೊಲೆಗಾರರು ಯಾರು ಕೊಲೆ ಮಾಡಿದವ್ರು ಯಾಕೆಂದ್ರೆ ನೋಡಿ ಅದು ಡೌಟ್ ಇದೆಯಾ ಈಗ ನಮಗೆ ಸಸ್ಪೆಕ್ಟ್ ಪರ್ಸನ್ಸ್ ಇದ್ದಾರೆ ಅವ್ರ ಮೇಲೆ ನಾವು ಈಗ ಎಲ್ಲ ವಿಚಾರಣೆ ಮಾಡ್ತಾ ಇದ್ದೀವಿ ಎವಿಡೆನ್ಸಿಸ್ ಪ್ರಕಾರ ಮತ್ತು ದಮ್ಮಿ ಜೊತೆ ಕೂಡ ಮಾತಾಡಿದ್ದೀವಿ ಸೊ ಸ್ವಲ್ಪ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ನಾವು ಬೇಗ ಪತ್ತೆ ಮಾಡ್ತೀವಿ ಯಾರು ಮಾಡಿದ್ದಾರೆ ಈಗ ಆರೋಪಿ ಈಗ ಎಪ್ಸ್ ಪಂಡಿಂಗ್ ಇದ್ದಾರೆ ನಾವು ಆಲ್ರೆಡಿ ಟೀಮ್ಸ್ ಕಲಿಸಿದೀವಿ ರೆಡಿ ಮಾಡಿ ಕಲಿಸಿದೀವಿ ಬೇಗ ರೆಸ್ಟ್ ಮಾಡ್ತೀವಿ ಸರ್ ಈಗ ಅವರ ಅವ್ರ ಬಳಿನೇ ಜೆ ಬಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ನಾಗೇಶ್ ಅಣ್ಣವರು ಅಂದಮೇಲೆ ಅವ್ರ ಮೇಲೆ ಅನುಮಾನ ಇದೆ ಸರ್ ಆ ಥರ ಒಂದು ಫ್ಯಾಮಿಲಿ ಹೇಳಿದ್ದಾರೆ ಅವರಿಗೆ ಈ ಥರ ಅನುಮಾನ ಇದೆ ಅವ್ರ ಜೊತೆಗೆ ಯಾವುದು ಇನಿಷಿಯಲ್ ಡಿಸ್ಪ್ಯೂಟ್ ಆಗಿದೆ ಗಲಾಟೆ ಆಗಿದೆ ಅಥವಾ ಆಗಿದೆ ಈ ತರ ಹೇಳ್ತಾ ಇದ್ದಾರೆ ಸೊ ಅದೇ ಪಾಯಿಂಟ್ ಕೂಡ ನಾವು ಚೆಕ್ ಮಾಡ್ತಾ ಇದೀವಿ ಡೆಫಿನೆಟ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಅನ್ನೋದು ಅವ್ರಿಗೆ ಕೂಡ ಅರೆಸ್ಟ್ ಮಾಡಿ ನಾವು ಪ್ರಮಾಣವಾಗ